Hello everyone, ಎಲ್ರಿಗೂ Veggie Days ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಇಲ್ಲಿ ಹವ್ಯಕ ಸ್ಪೆಷಲ್ ಅಡುಗೆ ಅಂದರೆ ಒಂದು ತಂಬುಳಿ, ಅರಿಶಿನ ಕೊಂಬಿನ ತಂಬುಳಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇದು ಹಸಿ ಅರಿಶಿಣದ ಕೊಂಬಿನ ತಂಬುಳಿ. ಒಂದು ಪ್ಯಾನ್ ತಗೊಳ್ಳಿ ಅಥವಾ ಬಂಡಿ ತಗೊಳ್ಳಿ, ನಾನ್ ಸ್ಟಿಕ್ ಆದರೂ ಬರುತ್ತೆ ಅಥವಾ ಕಬ್ಬಿಣದ ಬಂಡಿ ಆದರೂ ಬರುತ್ತೆ. ಒಂದು ಅರ್ಧ ಇಂಚ್ ಆಗುವಷ್ಟು ಅಥವಾ ಒಂದು ಇಂಚ್ ಆಗುವಷ್ಟು ಅರಿಶಿನ ಕೊಂಬನ್ನು ತಗೊಳ್ಳಿ. ಹಸಿ ಇತ್ತು, ಚೆನ್ನಾಗಿ ತೊಳೆದು ಸಿಪ್ಪೆ ತೆಗಿಬಾರ್ದು. ಚೆನ್ನಾಗಿ ತೊಳೆದು ಇದನ್ನು ಕೆಂಪಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದರಿಂದ ನಾನು ಹಿಂದಿನ ವೀಡಿಯೋದಲ್ಲಿ ಗೊಜ್ಜು ಮಾಡೋದನ್ನು ತೋರಿಸಿದ್ದೀನಿ. ಹಸಿ ಅರಿಶಿನ ಕೊಂಬಿನ ಗೊಜ್ಜು ಮಾಡೋದು ಹೇಗೆ ಅಂತ ತೋರಿಸಿದ್ದೀನಿ. ಇದು ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಆಮೇಲೆ ಒಂದು ಸ್ವಲ್ಪ ಕಾಯಿ ಸುಳಿ ಹಾಕ್ಕೊಳ್ಳಿ. ಅದಕ್ಕೆ ಅರಿಶಿನ ಕೊಂಬು, ಹುರಿದಿರೋ ಅರಿಶಿನ ಕೊಂಬು ಇರುತ್ತಲ್ಲ, ಇದನ್ನು ಹಾಕ್ಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಅದಕ್ಕೆ ಒಂದು ಕಾಲು ಟೇಬಲ್ ಸ್ಪೂನ್ ಆಗೋಷ್ಟು ಸಾಸಿವೆ ಹಾಕ್ಕೊಳ್ಬೇಕು. ಈಗ ಇದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ರುಬ್ಬಬೇಕು. ರುಬ್ಕೊಂಡು ಆಮೇಲೆ ಇದನ್ನು ಸೋಸ್ಕೊಳ್ಬೇಕು. ಒಂದು ಪಾತ್ರೆ ತೊಗೊಳ್ಳಿ. ಪಾತ್ರೆಯಲ್ಲಿ ನೀವು ಪಂಜೆಯಲ್ಲಿ ಸೋಸಿದ್ರೂ ಬರುತ್ತೆ, ಇಲ್ಲ ಅಂದರೆ ನಾವು ಟೀ ಸೋಸ್ತೀವಲ್ಲ ಆ ಸೋಸೋ ಹುಟ್ಟಲ್ಲಿ ಸೋಸ್ಕೊಂಡ್ರೂ ಬರುತ್ತೆ. ನೋಡಿ, ಈ ಥರ ತೆಳ್ಳಗಾಗಬೇಕು. ಇದಕ್ಕೆ ಉಪ್ಪು, ಆಮೇಲೆ ಒಂದು ಸ್ವಲ್ಪ ಬೆಲ್ಲ, ಸ್ವೀಟ್ ಸ್ವಲ್ಪ ಆಗಬೇಕು. ಇದು ತುಂಬ ಸಪ್ಪೆ ಆದರೆ ಚೆನ್ನಾಗಾಗಲ್ಲ, ಸ್ವೀಟ್ ಸ್ವೀಟ್ ಆಗಬೇಕು, ತುಂಬ ಚೆನ್ನಾಗಾಗುತ್ತೆ. ಇದಕ್ಕೆ ಉಪ್ಪು ಬೆಲ್ಲ ಎಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಬಾಯ್ಲ್ ಮಾಡಬೇಕು. ನೋಡಿ, ಈ ಥರ ಚೆನ್ನಾಗಿ ಬಾಯ್ಲ್ ಮಾಡಬೇಕು, ಕುದಿಸ್ಬೇಕು, ತುಂಬ ಚೆನ್ನಾಗಿ ಕುದಿಸ್ಬೇಕು. ತುಂಬ ಹೊತ್ತು ಕುದಿಬೇಕು, ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಬಾಯ್ಲ್ ಮಾಡಿ ಆಮೇಲೆ ಇಳಿಸಿಟ್ಕೊಂಡು ಅದಕ್ಕೆ ನಾವು ಮಜ್ಜಿಗೆ ಅಂದರೆ ಮೊಸರು ಕಡ್ದಿರ್ತೀವಲ್ವ, ಕಡ್ದಿರೋ ಮೊಸರನ್ನ ಅದಕ್ಕೆ ಮಿಕ್ಸ್ ಮಾಡಬೇಕು. ತುಂಬ ಚೆನ್ನಾಗಾಗುತ್ತೆ. ಮಿಕ್ಸ್ ಮಾಡಿಕೊಂಡು ಆಮೇಲೆ ಈಗ ಒಂದೆರಡು ಹುಟ್ಟು ಅದೇ ಮೊಸರು ಕಡ್ದಿರೋದನ್ನು, ಮಜ್ಜಿಗೆ ಮಾಡಿರೋದನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಆಮೇಲೆ ಇದಕ್ಕೆ ಒಂದು ಒಗ್ಗರಣೆ ಕೊಟ್ಟರೆ ತುಂಬ ಚೆನ್ನಾಗಾಗುತ್ತೆ. ಕರಿಬೇವು, ಒಂದೆರಡು ಕಾಳು ಸಾಸಿವೆ, ಅಂದರೆ ಕಾಲು ಟೇಬಲ್ ಸ್ಪೂನ್ ಆಗೋಷ್ಟು ಸಾಸಿವೆ ಎಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡಿ. ನೀವು ಒಣಮೆಣಸು ಕೂಡ ಬೇಕಾದರೆ ಹಾಕ್ಕೊಳ್ಬೋದು, ಒಣಮೆಣಸು ಬೇಕಾದರೆ ಹಾಕ್ಕೊಳ್ಬೋದು, ನಾನು ಹಾಕ್ಕೊಂಡಿಲ್ಲ. ಅದನ್ನೆಲ್ಲ ಹಾಕಿ ಚೆನ್ನಾಗಿ ಹಾಕಿ ಒಂದು ಒಗ್ಗರಣೆ ಕೊಡಿ. ತುಂಬ ಅಂದರೆ ತುಂಬ ಟೇಸ್ಟಿಯಾಗುತ್ತೆ. ಅನ್ನಕ್ಕೆ ಕಲಿಸ್ಕೊಂಡು ಊಟ ಮಾಡಲಿಕ್ಕೆ ತುಂಬ ಚೆನ್ನಾಗಾಗುತ್ತೆ. ನೀವು ಕೂಡ ಒಂದು ಸಲ ಮನೇಲಿ ಟ್ರೈ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಹೊಸ ವೀಡಿಯೋದೊಂದಿಗೆ ಬರ್ತೀನಿ. ಅಲ್ಲಿವರೆಗೂ thank you, take care, bye.